ಕನ್ನಡದ ಹಿರಿಯ ನಟಿ ಶ್ರುತಿ ಕನ್ನಡ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಬೇಡಿಕೆಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಕಿರುತೆರೆ ಕಾಮಿಡಿ ಶೋನಲ್ಲಿ ನಿರ್ಣಾಯಕಿ ಕೂಡ ಆಗಿದ್ದಾರೆ. ಆದರೆ ಇವರ ಮಗಳು ಗೌರಿ ಸಿನಿಮಾ ರಂಗಕ್ಕೆ ಇನ್ನೂ ಬಂದಿಲ್ಲ. ಶ್ರುತಿ ಕೃಷ್ಣ ಅವರ ಮಗಳು ಮೌಂಟ್ ಕಾರ್ಮೆಲ್ನಲ್ಲಿ ಪಿಯುಸಿ ಮುಗಿಸಿದ್ದಾರೆ. ಸಂಗೀತದ ಬಗ್ಗೆ ಆಸಕ್ತಿ ಹೆಚ್ಚಿದೆ. ಲಂಡನ್ ಮ್ಯೂಸಿಕ್ ಸ್ಕೂಲ್ನಲ್ಲಿ ಓದಬೇಕೆನ್ನುವ ಕನಸಿದೆ. ಇದರ ಬೆನ್ನಲ್ಲಿಯೇ ನೃತ್ಯದ ಬಗ್ಗೆ ಸೆಳೆತ ಇದ್ದೇ ಇದೆ. ಇನ್ನು ಶ್ರುತಿಯವರ ಪುತ್ರಿ ಗೌರಿ ಶ್ರುತಿಯವರು ಸಿನಿಮಾ ರಂಗಕ್ಕೆ ಇನ್ನೂ ಎಂಟ್ರಿ ಕೊಟ್ಟಿಲ್ಲ. ಆದರೆ ಕೆಲವು ನಿರ್ಮಾಪಕರು ಗೌರಿಯನ್ನ ಲಾಂಚ್ ಮಾಡ್ತೀವಿ ಅಂತಲೂ ಶ್ರುತಿಯವರನ್ನ ಅಪ್ರೋಚ್ ಮಾಡಿದ್ದಾರೆ ಎನ್ನುವ ಸುದ್ದಿ ಕೂಡ ಇದೆ. ಆದರೆ ಅಧಿಕೃತವಾಗಿ ಇನ್ನು ಯಾವುದೇ ಅನೌನ್ಸ್ ಆಗಿಲ್ಲ. ಇನ್ನು ಗೌರಿಯವರು ನಾಯಕಿಯಾಗುವ ಎಲ್ಲ ಗುಣಗಳನ್ನು ಹೊಂದಿದ್ದಾರೆ. ಒಳ್ಳೆಯ ಹೈಟ್ ಇದೆ, ನೋಡಲು ತುಂಬಾ ಚೆನ್ನಾಗಿದ್ದಾರೆ, ಧ್ವನಿ ಕೂಡ ಚೆನ್ನಾಗಿದೆ, ಹಾಡುಗಳನ್ನು ಹಾಡುವ ಹವ್ಯಾಸ ಕೂಡ ಇದೆ. ಗೌರಿ ಶ್ರುತಿ ಪೇಜ್ಗೆ ಹೋದರೆ ಸಾಕು, ಅಲ್ಲಿ ಗೌರಿಯ ವಿಶೇಷ ಫೋಟೋಗಳು ಮತ್ತು ಹಾಡಿನ ವಿಡಿಯೋಗಳು ನಿಮಗೆ ಹೇರಳವಾಗಿಯೇ ಸಿಗುತ್ತವೆ. ಇದರ ನಡುವೆ ಶ್ರುತಿ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡುವ ಮಾತುಕತೆ ಜೋರಾಗಿ ನಡೆಯುತ್ತಿದೆ ಎಂಬ ಸುದ್ದಿ ಹಬ್ಬಿದೆ. ಶ್ರುತಿಯವರಿಗೆ ಮಗಳು ಚಿತ್ರರಂಗಕ್ಕೆ ಬರುವುದು ಇಷ್ಟವಿಲ್ಲ ಅನಿಸುತ್ತೆ. ಹೀಗಾಗಿ ಮಗಳಿಗೆ ಮದುವೆ ಮಾಡಲು ಮುಂದಾಗಿದ್ದಾರೆ ಎನ್ನುತ್ತಿದೆ ಬಲ್ಲ ಮೂಲಗಳು. ಆದರೆ ಈ ಬಗ್ಗೆ ಶ್ರುತಿಯವರು ಎಲ್ಲೂ ಹೇಳಿಕೊಂಡಿಲ್ಲ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.